ಇವತ್ತು ಟೊಮೊಟೊ ತೋಟ ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ಥರ ಟೊಮೊಟೊ ಇದೆ ಅಂತೇಳಿ. ನೋಡಿ ಸ್ನೇಹಿತರೆ, ಯಾವ ಥರ ಚೆನ್ನಾಗಿದೆ ಅಂತ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಟೊಮೊಟೊ. ಟೊಮೊಟೊ ಯಾವ ಥರ ಚೆನ್ನಾಗಿದೆ ಅಂತೇಳಿ. ಸ್ನೇಹಿತರೆ, ನಮ್ಮ ರೈತರು ಯಾವ ಥರ ತಲೆ ಯೂಸ್ ಮಾಡ್ತಾರಂದರೆ, ಟೊಮೊಟೊ ಗಿಡಕ್ಕೆ ದೃಷ್ಟಿ ಆಗಬಾರ್ದು ಅಂಥೇಳಿ ಕೆಲವೊಂದು ಹೀರೋಯಿನ್ಗಳ ಫೋಟೋಗಳನ್ನು ಹಾಕಿದ್ದಾರೆ. ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಯಾವ ಥರ ಯಾರ್ದು ಫೋಟೋ ಹಾಕಿದ್ದಾರೆ ಅಂಥೇಳಿ.
ಟೊಮೊಟೊ ಹಣ್ಣು, ಕಾಯಿ ಇನ್ನೂ ಹಣ್ಣಲ್ಲ.
ಚೆನ್ನಾಗಿದೆ ತೋಟ. ಟೊಮೊಟೊ ಗಿಡಗಳು ಚೆನ್ನಾಗಿದೆ, ಒಳ್ಳೆ
ಇಳುವರಿ ಚೆನ್ನಾಗಿ ಬರ್ಬೋದಿದು. ನೋಡಿ ಯಾವ ಥರ ಇದೆ ಅಂತ.
ಇಲ್ಲಿ ನೋಡಿ ಸ್ನೇಹಿತರೆ, ಯಾವ್ದು ಫೋಟೋ ಹಾಕಿದ್ದಾರೆ. ಟೊಮೊಟೊ ಗಿಡಕ್ಕೆ ದೃಷ್ಟಿ ಆಗ್ಬಾರ್ದು ಅಂತೇಳಿ ಹಾಕಿದ್ದಾರೆ.
ನಮ್ಮ ರೈತರು ಹೆವಿ ಟ್ಯಾಲೆಂಟ್.
ಇದೇ ಥರ ಚೆನ್ನಾಗಿ ಬೆಳೀಲಿ, ರೈತರಿಗೆ ಒಳ್ಳೇದಾಗಲಿ. ಚೆನ್ನಾಗಿದೆ ಟೊಮೊಟೊ.
ನೋಡಿ ಸ್ನೇಹಿತರೆ, ಯಾವ ಥರ ಟೊಮೊಟೊ ಚೆನ್ನಾಗಿ ಬಿಟ್ಟಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಥರ ಯಾವುದಕ್ಕೋಸ್ಕರ ಫೋಟೋ ಹಾಕಿದ್ದಾರೆ ಅಂತೇಳಿ ನಮ್ಮ ರೈತರು. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋಲಿ ಸಿಗ್ತಾನೆ. ಆದಷ್ಟು ಲೈಕ್, ಶೇರ್, ನಮ್ಮ ರೈತರಿಗೆಲ್ಲ ನ್ಯೂಸ್ ತಿಳಿಲಿ. ಇದೇ ಥರ ಹಾಕಿ ದೃಷ್ಟಿ ಆಗಲಿತ್ತರಿ ನೋಡ್ಕೊಳ್ಳಿ. ಓಕೆ ಸ್ನೇಹಿತರೆ, ಬಾಯ್. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Okay bye.